ಆಲೇನ ಹಬ್ಬಕ್ಕೆ ಮನೆಗಿನೆ ಎಲ್ಲ ಬಳಿದ್ರೇನೆ ಅಮ್ಮಣ್ಣಿ? ಓ, ನಮ್ ಸುಶೀಲಮ್ಮ ಏನಿಲ್ಲ, ಬಕೆಟ್ನಾಗ ನೀರ್ ತುಂಬ್ಕೊಂಡು ಗ್ವಾಡಿಗೆ ಎಸ್ತು ಎಸ್ತು ಎಸ್ತುನು ಇಲ್ಲ ನಾನೆಲ್ಲಿ ಗ್ವಾಡಿ ಬೀಳ್ತಾವೋ ಅನ್ಕೊಂಡಿದ್ದೆ. ಹಂಗೆ ಎಲ್ಲ ಒಂದ್ ಕಡೆಯಿಂದ ನೀರು ಉಗ್ಗ್ಯವಳೆ. ಅದ್ರ ಏನ್ ಧೂಳು ಕುಂತೈತೆ ಎಂಬುದ್ರಂಗೆ ನಾನ್ ಬಡ್ಕಂಡೆ. ಅಮ್ಮಣಿ, ಜಾಡ್ ಗುಡ್ಸೋದ್ರಾಗೆ ಸುಮಾರು ಗುಡಿಸ್ಕೊಂಡು ಪೋಟ ಗೀಟ ಒರೆಸಿ ಎತ್ತಿ ಕೆಳೆ ಪಾತ್ರೆ ಪಗಡೆ ತೊಳ್ಕೊಂಡು ಅಂತ ಅಂದ್ರೆ, ಏ ಇಲ್ಲಿ ಸುಮ್ಕಿರತ್ತೆ ಧೂಳಾಗೈತೆ ಅಂತ ಹೇಳ್ಬಿಟ್ಟು ಬಕೆಟ್ನಾಗ ನೀರು ತುಂಬ್ಕೊಂಡು ಏನು ರಪ್ಪ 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 ಎಸ್ಲಮ್ಮ. ಯಾತನ ಮಾಡ್ಕೊಳಮ್ಮ, ಮೈಯಾಗ ಶಕ್ತಿ ಐತೆ, ನನ್ನ ಕೈಲಂತೂ ಆಗಲ್ಲ ಅಂತ ಹೇಳ್ಬಿಟ್ಟು ಸುಮ್ಮನಾದಿ. ನೀವೆಲ್ಲ ಬಳಿದ್ರೇನೆ ಮನೆ ಮನೆನ? ಎಲೆ ಏನ್ ಬಳಿಯೋದ್ ಪುಟ್ರಂಗಜ್ಜಿ, ನಾನು ಒಬ್ಬಂಟಿ ಹೆಂಗಸು. ಇಲ್ಲ ಈ ಮನೆ ಬಳಿಯೋದಕ್ಕೇನ್ ಬೇಜಾರಾಗಲ್ಲ ಕಣ್ ಪುಟ್ರಂಗಜ್ಜಿ ನನ್ಗೆ. ಇವ್ ಯಾತನ ಎಲ್ಲ ಒಳಕು ಹೊರಿಕು ಎತ್ತಿಕದೈತಲ್ಲ, ಚೇರು ಟೇಬಲ್ಲು ಪಾತ್ರೆ ಪಗಡೆ ಎಲ್ಲ ತಗೊಂಡು ಹೊರಗಿಕ್ಕದು ಎಲ್ಲ ಬೆಳೆ ಒಳಕಿಕ್ಕೆಂಬುದೈತಲ್ಲ, ಅದು ನನಗೆ ತಲೆನೋವು ಕಣ್ ಪುಟ್ರಂಗಜ್ಜಿ. ಒಬ್ಳಿ ಓಟು ಅಂತ ಮಾಡೋಣ. ಯಾ ಈ ಮನೆ ಬಳಿಯಕ್ ಹಿಡ್ಕೊಂಡ್ಬಿಟ್ರಂತೂ ರಾಮ ರಾಮ ರಾಮ, ಯಾತು ಬ್ಯಾರೆ ಬದುಕೆ ಮಾಡಕ್ಕಾಗಲ್ಲ. ಯಾತ ಹೊಲ್ದಾಗಳು ಬದುಕ್ ಮಾಡ್ಬೋದು, ಈ ಮನೆ ಬಳಿಯಕ್ಕಾಗಲ್ಲ ಕಣ್ತಾಯಿ. ಎಲೆ ಹೂ ಕಣೆ ಅಮ್ಮಣ್ಣಿ, ಹೊಲ್ದಾಗ ಯಾತರ ಬದುಕ್ ಮಾಡ್ಬೋದು, ಮನೆಗಳು ಬದುಕ್ ಮಾಡ್ಕೊಂಬಕ್ಕಾಗಲ್ಲ. ಈ ಗಂಡಸ್ರುಗಳು ಯಾತರ ಮಾಡ್ಕೊಂಡ್ ಕೊಡ್ಬೇಕು. ಹೆಂಗಸ್ರು ಹಿಂಗ್ ಪರದಾಡ್ತಾ ಇದಾರೆ ಅಂತ ಹೇಳ್ಬಿಟ್ಟು ಕುಂಡಿ ತಿರುಗ್ಕೊಂಡು ಸುಮ್ಮನೆ ಊರೊಳಗೆ ಹೋಗ್ಬಿಟ್ರೆ ಅಂಗಡಿ ಮಂತ ಕುಕ್ಕಂಬೋದು, ಬೀಡಿ ಸೇದೋದು, ಟೀ ಕುಡಿಯೋದು ಮಾಡ್ಕೊಂಡ್ ಕುಕ್ಕಂಡ್ರೆ ಆಕೈತೆ ಬದುಕು. ಓ, ಈ ಮನೆ ಬಳಿಯೋದು ಏನೋ ಸುಲಭ ಅಂತ ತಿಳ್ಕೊಂಬಿಟ್ಟವ್ರಿ ಗಂಡಸ್ರು. ಯಾತನ ಮಾಡ್ಕೊಡ್ಬೇಕು ಅವ್ರ ಕೈಲಾಗಿದ್ದ. ಈಗ ಮತ್ತೆ ದೇವ್ರ ಪೋಟ್ಗಳು ಬಿಚ್ಕೊಂಡ್ ಕೊಡೋದು, ಇಲ್ಲ ಮ್ಯಾಗಳು ಪಾತ್ರೆ ಪಗಡೆ ತಕ್ಕಂಡ್ ಕೊಡೋದು, ಆ ಮೂಟೆ ಗೀಟೆ ಹೊರಕಿಕ್ಕೊಂಡ್ ಕೊಡೋದು, ಇವೆಲ್ಲ ಮಾಡಿದ್ರೆ ಹೆಂಗಸ್ರುಗಳು ಹಗ್ರ ಆಕೈತಿ. ಏ ಬಳ್ಕಂತಾಳ್ ಬಿಡು ಅಂತ ಹೇಳ್ಬಿಟ್ಟು ಅವ್ರ ಪಾಡ್ಗ ಅವ್ರು ಹೋಗ್ಬಿಟ್ರೆ ಆಕೈತೆ. ಏನೇ ಸವಿತಮ್ಮ, ಏನ್ ನಿಮ್ಮ ಯಜಮಾನಪ್ಪ ಹೆಂಗೆ? ಏನ್ ಪರವಾಗಿಲ್ವೇ? ಆ ಮನೆಗಿನ ಬಳಿಯಕ್ಕೆ ಆತನ ಹೆಲ್ಪ್ ಮಾಡ್ತಾನೆ? ಇರೇ ಸುಮ್ಕಿರ್ ಪುಟ್ರಂಗಜ್ಜಿ, ಎಲ್ಲಾರ ಮನೆ ದ್ವಾಸೆನೂ ತೂತಾನೇನ. ನಮ್ಮ ಯಪ್ಪೆಲ್ ಬದುಕು ಮಾಡ್ಕೊಂಡ್ ಕೊಡ್ತಾನೆ, ಎಲ್ಲ ನಾನೇ ಕುತ್ತಿಗೆ ಕೊಯ್ಸ್ಕೋಬೇಕು. ಅಲ್ಕಂಡ್ ಪುಟ್ರಂಗಜ್ಜಿ, ನಾವು ಬಂದಿದ್ದು ಏನೋ ಮಾತಾಡಕ್ಕೆ. ನೀನು ಮನೆ ಬಳಿಯೋದು ಹಿಡ್ಕೊಂಡ್ ಕುಕ್ಕಂಡಿದ್ಯ ಆಗಿಂದನ. ಏನೇ ಅಮ್ಮಣಿ, ಏ ಸವಿತಮ್ಮ, ಏನೇ ಅಮ್ಮಣಿ, ಪ್ರಮೀಳಮ್ಮ, ಯಾಕೆ ಸವಿತಮ್ಮ ಹಿಂಗಂತಾಳೆ? ಏನ್ ಹೇಳ್ರಿ? ನನಗೆ ಗೊತ್ತಿಲ್ಲದ್ ಯಾತು? ಏನೇ ಅಮ್ಮಣಿ? ಅಗಳ ರಾಧಮ್ಮ, ಇದ್ಯಾಕಮ್ಮಣಿ ಇಲ್ಲೇ ನಿಂತ್ಕೊಂಡಿದ್ಯ? ಬಾರಮ್ಮ, ಕುಕ್ಕ ಬಾರಮ್ಮ ಮುಂದಕ್ಕೆ. ಅಯ್ಯೋ, ನಾನು ಹಿಂದಿ ಹಿಂದಿ ತಿರ್ಕೊಂಡು ನೋಡೇ ಇಲ್ಲ, ರಾಧಮ್ಮ ಬಂದು ಇಲ್ಲೇ ನಿಂತವಳೆ. ಬಾರಮ್ಮ, ಕುಕ್ಕ ಬಾರಮ್ಮ, ಕಾಲ್ನೇ ಅಲ್ವೇ? ಬಾ ಮುಂದೆ ಕುಕ್ಕ ಬಾ, ಇಲ್ಲಿ ಮಾತಾಡೋಣ. ಎಲೆ ಅದೇ ಕಣ್ ಪುಟ್ರಂಗಜ್ಜಿ, ಆ ರೇಣುಕಮ್ಮನ ಗಂಡ ವೆಂಕಟೇಶ ವಿಷ ಕುಡಿದು ಆಸ್ಪತ್ರೆಗೆ ಅಡ್ಮಿಟ್ ಆಗ್ಯಾವನಿ. ಯಾಕೆ ನಿಂಗೆ ಗೊತ್ತಿಲ್ವೇ? ನಿನಗೆ ಗೊತ್ತಿದ್ರು ನೀನ್ ಬಾಯ್ ಬಿಡಲ್ ಕಣ್ ಪುಟ್ರಂಗಜ್ಜಿ. ನಾವು ಮೊದ್ಲು ಹೇಳಿ ಮೊದ್ಲು ಹೇಳಿ ಅಂತಾನ ಅವ್ರ ಬಾಯಿಂದನೇ ಬಿಡಿಸ್ಕೊಂಬನ ಅಂತ ನೀನು. ಯಾಕೆ ನೆನೆ ದಿನ ಎಲ್ಲನ ಊರಾದ ಊರ್ ಜನಗಳೆಲ್ಲನ ಗುಲ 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 ಅಂತಿದ್ ನಿನಗೆ ಗೊತ್ತಾಗ್ಲಿಲ್ವೇ? ಗೌಡ್ರು ನಿಮ್ ಸೀನಪ್ಪನು ಹೋಗಿ ಸಿರಾಕ್ ಆಸ್ಪತ್ರೆಗೆ ಅಡ್ಮಿಟ್ ಮಾಡಿ ಬಂದೇವ್ರೆ. ಇಸ ಕುಡ್ದು ಮಂತಾಗೆ ಕಕ್ಕೆಂತಿದ್ನಂತೆ. ಆ, ಆಗಲ್ಲ ಆಗಲ್ಲ, ನಂಗೆ ಆಗಲ್ಲ, ಸತ್ತೋಗ್ತೀನಿ ಅಂತಾನೆ. ಅದಕ್ಕೇನ ಆಸ್ಪತ್ರೆಗೆ ಕರ್ಕೊಂಡೋಗಿ ಅಡ್ಮಿಟ್ ಮಾಡ್ಯಾವ್ರಿ. ಅಲ್ಲಿ ಆಸ್ಪತ್ರೆಗೆ ಹೋದ್ರೆ ಅಡ್ಮಿಟ್ ಮಾಡ್ಕೊಂತಿಲ್ವಂತೆ, ಪೊಲೀಸ್ನವ್ರಿಗೆ ಕೇಸ್ ಹಾಕೈತಿ, ಹಂಗೆ ಹಿಂಗೆ ಅಂತಾನೆ. ತಿರ್ಗಾ ಗೌಡ್ರು ಏನೇನೋ ಕೈಯ ಕಾಲ ಬಿದ್ದು ಅಡ್ಮಿಟ್ ಮಾಡ್ಯಾವ್ರಂತೆ. ನಿಮ್ ಸೀನಪ್ಪ ಜಗಳ ಅಂದ್ರು ಜಗಳ ಅಂತಲ್ಲ ಆಸ್ಪತ್ರೆಗೆ ಡಾಕ್ಟರ್ ಮೇಲೆ, ಯಾಕೆ ಹಂಗೆ ಹಿಂಗೆ ಅಂತಾನೆ. ಈ ಅಪ್ಪ ಬೇರೆ ಸೀನಪ್ಪ ಕುಡ್ದೋಗ್ಬಿಟ್ಟವ್ನಿ. ಡಾಕ್ಟ್ರು ಏಯ್ ನೀನ್ ಬರ್ಬೇಡ ನಡಿ ಆಚೆಗೆ ಅಂತಾನ ಬೈದ್ಬಿಟ್ಟವ್ರು ಸೀನಪ್ಪನ. ಮೊದ್ಲೇ ಸೀನಪ್ಪ ಒಂದಿಟ್ಟು ಈಟ ಓಟ ತಿಳ್ಕೊಂಡಿರೋನು, ಬೈಸ್ಕೊಂಬಕ್ಕಾಗದಾನ ರೇಗಾಡ್ಬಿಟ್ಟವನಲ್ಲಿ. ತಿರ್ಗಾ ಗೌಡ್ರು ಒಂದಿಟ್ಟು ಸಮಾಧಾನ ಮಾಡ್ಕೊಂಡು ಬಾರಪ್ಪ ಏನು ಮಾಡ್ಬೇಡ, ಅವನು ವೆಂಕಟೇಶ್ವರನ್ ಜೊತೆ ಒಂದಿಷ್ಟು ಚಂದಕ್ಕಾಗ್ಲಿ, ಅವನಿಗೆ ಟ್ರೀಟ್ಮೆಂಟ್ ಕೊಡ್ಲಿ ಅಂತಾನ ಕರ್ಕೊಂಡೋಗ್ಯವ್ರಿ. ಈಗ ಇಂಥ ಕೆಲಸ ಐತಿ, ವೆಂಕಟೇಶ ಇಸ ಕುಡ್ದವ್ ಕಣ್ ಪುಟ್ರಂಗಜ್ಜಿ. ಇಲ್ ಕಣೆ ಪ್ರಮೀಳಮ್ಮ, ಪ್ರಮಾಣಗೂ ನನಗೆ ಗೊತ್ತಿಲ್ಲ. ಹಾ, ನನಗೆ ಗೊತ್ತಿಲ್ಲದ ವಿಚಾರ ಏನೇ ಮಾತಾಡೋದು ನಾನು? ದೇವ್ ಸತ್ವಾಗ್ಲೂ ನನಗೆ ಗೊತ್ತಿಲ್ಲ. ನಮ್ ಸುಶೀಲಮ್ಗೂ ಗೊತ್ತೈತೆ ಗೊತ್ತಿಲ್ವ ಅಮ್ಮ? ನೇನೆ ದಿನ ಯಾತ ಹೇಳಕ್ ಬಂದ್ಲು, ಅವ್ರು ಯಾರು ಬಂದ್ರು ಸುಮ್ನಾದ್ಲು. ಏನೇ ಅಮ್ಮಣ್ಣಿ ಸುಶೀಲಮ್ಮ, ನಿಂಗೇನ ಗೊತ್ತಿತ್ತೇನೆ ಅಮ್ಮಣ್ಣಿ? ಯಾಕೆ ಅತ್ತ ಅಂತ ನಂಗೂ ಗೊತ್ತಿಲ್ಲ ಕಣತೆ. ಆದ್ರೆ ಈ ಅಪ್ಪ ವೆಂಕಟೇಶ ಇಸ ಕುಡ್ದೇವನೆ ಎಂಬುದು ಮಾತ್ರ ಗೊತ್ತಿತ್ತು. ನಂಗೂ ಗೊತ್ತಾಗ್ತಿರ್ಲಿಲ್ಲ. ರಾತ್ರಿ ಯಪ್ಪ ಬರ್ಲಿಲ್ವಲ್ಲ, ಮಂತಕ್ಕೆ ಫೋನ್ ಮಾಡ್ಸೋಣ ಅಂತ ಹೋಗಿದ್ದೆ ಅಂಗಡಿ ಮಂತಗೆ. ಫೋನ್ ಮಾಡಿದಾಗ ಹಿಂಗಾದ್ರೆ ಹಿಂಗೆ ಎಂಬುದು ಮಾಹಿತಿ ಗೊತ್ತಾತು. ಅದು ಬಿಟ್ರೆ ನನಗೂ ಏನು ಗೊತ್ತಿರ್ಲಿಲ್ಲ. ಅಲ್ಲ ಕಣ್ ಪುಟ್ರಂಗಜ್ಜಿ, ನೋಡು ಎಂತ ಕೆಲಸ ಮಾಡ್ಕಣವ್ನಿ ಅಪ್ಪ. ಏನ್ ಗಂಡ ಹೆಂಡತಿ ನಡುವೆನೆ ಚಂದಕ್ಕಿರ್ಲಿಲ್ವೋ ಅವರು, ಹೊಂದಾವಣಿಕೆ ಇರ್ಲಿಲ್ವೋ ಏನು? ಯಾಕಾತಿಂಗೆ? ನಿಂಗೇನ ಗೊತ್ತಿದ್ದೇನು ಪುಟ್ರಂಗಜ್ಜಿ, ಅವರು ಚಂದಕ್ಕಿದ್ರೆ ಗಂಡ ಹೆಂಡತಿ ಮೊದ್ಲು? ನಾನ್ ನೋಡಿದಾಗ ಹೊಂದಾವಣಿಕೆ ಚಂದಕ್ಕೆ ಇದ್ರಮ್ಮ. ಎಲ್ಲನ ಕೂಲಿ ನಾಲಿ ಬಂದಿತ್ತವಳು ಹೊಲ್ತಕ್ಕೂ ಮಂತಕ್ಕೂ ಓಡಾಡುವಾಗಲು ಒಂಥರ ಕುಲ ಕುಲ ಮಾತಾಡ್ಕೊಂಡು ಚಂದ ಚಂದಕ್ಕೆ ನಗ್ ನಗ್ತಾನೆ ಮಾತಾಡ್ಕೊಂಡು ಹೋಗಳ ಅಮ್ಮ ರೇಣುಕಮ್ಮ. ಇವ್ನು ನೋಡಿ ಯಾಕೆ ಹಿಂಗ್ ಮಾಡ್ಯವನಲ್ಲ ಈ ಬದುಕ. ಊರಾಗೂ ಚಂದಕ್ಕೆ ಇದ್ದ ಕಣ್ ಪುಟ್ರಂಗಜ್ಜಿ. ಆ ವೆಂಕಟೇಶಪ್ಪನ್ನ ನಾವೇ ನೋಡಿರ್ಲಿಲ್ವೇ? ಅದತ್ತ ಸೂಪರ್ ಸ್ಟಾರ್ ಹಾಕ್ಯಮ್ಮನು. ಅದು ಬಿಟ್ರೆ ಚಂದಕ್ಕೆ ಇದ್ದ. ಹೂ ಕಣೆ ಅಮ್ಮಣ್ಣಿ, ವೆಂಕಟೇಶನ್ ಬಗ್ಗೆ ಊರಾಗ ಯಾರೂ ತಪ್ಪು ಅಭಿಪ್ರಾಯ ಇರ್ಲಿಲ್ಲಮ್ಮ. ಚಂದಕ್ಕೆ ಇದ್ದವನು, ಎಲ್ಲಾರ್ ತಗೂನು ನಗ್ ನಗ್ತಾ ಮಾತಾಡಿಸ್ಕೊಂಡು ನಮ್ಮಂತಕ್ಕೂ ಬರೋನು. ಕುಕ್ಕಳಲ್ಲ ಕಾಪಿ ಕುಡ್ದು ಅಂತಂದ್ರೆ ಕುಕ್ಕಮ್ಮನು. ನಮ್ಮ ಸೀನಪ್ಪನ್ ತಗ ಚೆನ್ನಾಗಿದ್ದ, ಗೌಡ್ರ ತಗ ಚೆನ್ನಾಗಿದ್ದ, ಎಲ್ಲಾರ್ ತಗೂ ಚೆನ್ನಾಗಿದ್ದ. ಇವನು ಯಾಕೆ ಇದ್ಕಿದ್ದಂಗೆ ಈಸ ಕುಡ್ದ ಅಂಬದೇನ ಎಲ್ಲಾರ್ಗು ಒಂದ್ರ ಒಟ್ಟು ಅಂದ್ವರಿದಂಗೆ ಆಗೈತಿ. ಪುಟ್ರಂಗಜ್ಜಿ, ಜನಗಳು ನಾವು ಹೊಂದ್ಕೊಂಡಂಗಿರಲ್ಲ. ನಾವ್ ಹೊಂದ್ಕೊಂಬದೇ ಬ್ಯಾರೆ, ಅಲ್ಲಿ ಆಗದೇ ಬ್ಯಾರೆ. ಓಹೋ, ವೆಂಕಟೇಶನ್ ಸುಲಭ ತಿಳ್ಕೊಂಡಿದ್ದೀರ ನೀವು? ನಾವು ಆ ಯಪ್ಪನ್ ಪಕ್ಕದ ಮನೆಗೆ ಇರೋದು, ಅವನ ಬಂಡವಾಳ ಏನು ಅಂಬೋದು ನನಗೆ ಚಂದ ಗೊತ್ತೈತಿ. ಆದ್ರೆ ಊರ್ ಜನಕ್ಕೆ ವೆಂಕಟೇಶಪ್ಪ ದೇವ್ರು. ಎಲ್ಲ ನಿನಗೆ ಗೊತ್ತೈತಿ ಬಿಡು ಪುಟ್ರಂಗಜ್ಜಿ. ಅಗಳ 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 ಅಮ್ಮಣೆ ಸವಿತಮ್ಮ, ಇದ್ಯಾತ ಇದಕ್ಕಿದ್ದಂಗೆ ಹಿಂಗ್ ಪಟಾಕಿ ಸಿಡ್ದಂಗ್ ಸಿಡ್ದೆ ನೀನು? ವೆಂಕಟೇಶನ್ ಬಗ್ಗೆ ನಿನ್ಗೇನ್ ಗೊತ್ತೈತಿ ಅಮ್ಮಣಿ? ಹಂಗಾರೆ ಏನೋ ತಿಳ್ಕೊಂಡಿದ್ದೆ ಕಣಮ್ಮ ನೀನು ವೆಂಕಟೇಶನ್ ಬಗ್ಗೆನ? ಪುಟ್ರಂಗಜ್ಜಿ, ವೆಂಕಟೇಶೇನು ಸುಲಭದ ಮನ್ಸಲ್ಲ. ಊರರ್ ಕಣ್ಣಿಗೆ ವೆಂಕಟೇಶ ಒಳ್ಳೆ ಮನ್ಸ, ದೇವ್ರಿದ್ದಂಗೆ ಐದಾನೆ. ಅವನಿಗೆ ಮಾಡಬಾರದು ಚಾಟಗಳು, ಆಡಬಾರ್ದು ಆಟಗಳು ಆಡೋದು ಅವನು. ನಿಮಗೆಲ್ಲ ಗೊತ್ತಿಲ್ಲ ಅಷ್ಟೇನಾ? ಈಗ ಪುಟ್ರಂಗಜ್ಜಿ, ರಾತ್ರಿ 10 ಗಂಟೆ ಮೇಲೆ ಎಣ್ಣೆ ಕುಡಿಯಕ್ ಹೋಗೋದು ಅವನು. ಎಣ್ಣೆ ಕುಡ್ದು ಇಸ್ಪೀಟ್ನಾಗೆ ಗುರು ಗುರು. ಇಸ್ಪೀಟ ನೀಟು ಓಟ ಆಡಲ್ಲ. ಅಯ್ಯೋ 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 ಅಯ್ಯೋ, ರಾತ್ರಿ ಎಲ್ಲ ಮಂತಕ್ಕೆ ಬರಲ್ಲ ಅವನು. ಆ ಕಡೆ ಬಳ್ಳಾರಿ ಕಡೆಗೆಲ್ಲ ಹೋಗ್ತಾನಂತೆ ಇಸ್ಪೀಟ್ ಆಡಕ್ಕೆ. ಓ, ಅವನೇನು ಕಮ್ಮಿ ಪುರ್ಸ ಅಲ್ಕಂಡ್ ಪುಟ್ರಂಗಜ್ಜಿ, ವೆಂಕಟೇಶಪ್ಪ ಅಂದ್ರೆ ಕಮ್ಮಿ ಪುರ್ಸ್ನೆ? ಎಣ್ಣೆಗೂ ಇಸ್ಪೀಟ್ನಾಗೂ ಇನ್ನು ಯಾತತ್ರ ಒಯ್ದನಂತೆ, ಹೆಂಗಸರುದು ಅದು ಇದೆಲ್ಲ ಹೇಳ್ತಾರೆ. ಆಹಾಹಾಹಾಹಾ. ಸುಲಭದ್ ಮಾಡ್ಕೋಬೇಡ್ರಿ ಅವನ್ನ, ಸುಲಭದ ಮನ್ಸ್ನೆ ಅವನು. ಈಗ ಈಸ ಕುಡ್ದಿರೋದು ಏನಕ್ಕೆ ಅಂತ ಗೊತ್ತೇ ನಿಮಗೆ? ಗೊತ್ತೇನು ಹೇಳು? ಎಲ್ಲ ಗೊತ್ತಾಯ್ತು ನನಗೆ. ಅದು ಯಾರು ತಗೋನೋ ಬಳ್ಳಾರಿ ಕಡೆಗೆ ಸಾಲ ಮಾಡ್ಕೊಂಡಿದ್ನಂತೆ. ಅದೇನು ಹೆಂಗಸ್ರು ತಗ ಏನೋ ಅದು ಯಾತ ಪರ್ದಾಡ್ಕೊಂಡು ಅದು ಇದು ಮಾಡ್ಕೊಂಡು ಅವ್ರು ಫೋನ್ ಮಾಡಿ ಫೋನ್ ಮಾಡಿ ಇದು ಮಾಡಾರಂತೆ. ಜೀವ ತೆಗಿತೀವಿ, ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಡ್ತೀವಿ, ಪೇಪರ್ಗೆ ಹಾಕಿಸ್ತೀವಿ ಅಂತಾನ ಹಂಗೆ ಹಿಂಗೇನ ಎದುರಿಸ್ತಾರಂತೆ. ಇನ್ನು ಬಂದು ಊರಾಗ ಜಗಳ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಮರ್ಯಾದೆಗೆ ಹಂಜ್ಕೊಂಡು ಸತ್ತೋಗ್ಬಿಡೋಣ ಅಂತ ಈಸ ಕುಡ್ದಿರೋದು ಇವನು, ಇವ್ನು ವೆಂಕಟೇಶಪ್ಪ. ಓಹೋ, ಊರಾಗಳು ಜನಕ್ಕೆ ಗೊತ್ತಿಲ್ಲ. ನಾನು ಹೇಳೋದ್ ಬೇಡ, ಹೇಳೋದ್ ಬೇಡ ಯಾರಿಗೂನು, ನಮ್ಗೆ ಯಾಕೆ ಅಂತ ಅನ್ಕೊಂಡಿದ್ದೆ. ಇವಳು ರೇಣುಕಮ್ಮ ಹೆಂಡ್ತಿ ನೊಸ್ಕುನ್ನಿಕಾಯಿ ಅಂತಾರೆ, ಮಳ್ಳಿ ಮಳ್ಳಿ ಅವಳು. ಯಾರ ತಗನ ಈಟೆಲ್ಲ ಇದ್ರು ಒಂದ್ ಬಾಯಿ ಬಿಟ್ಟವಳೆ ಅವಳು. ಗಂಡನ್ ಬಿಟ್ಕೊಳಲ್ಲಮ್ಮ ಅವಳು. ರಾಮ ರಾಮ ರಾಮ. ಸವಿತಮ್ಮ, ನೀನ್ ಹೇಳಿದ್ದೆಲ್ಲ ನಿಜವೇ? ಹಂಗಾರೆ ವೆಂಕಟೇಶಪ್ಪ ಅಂತಾನೆ. ಶಿವನೇ ಭಗವಂತ, ಯಾರನ್ನು ನಂಬೋದು ಯಾರನ್ನು ಬಿಡದ ಮಣಿ? ಹಾ, ಅಲೆ ಊರಗಳು ಜನವೆಲ್ಲ ದೇವ್ರು ದೇವ್ರು ಅಂತ ತಿಳ್ಕೊಂಡಿದ್ರು ನೋಡವನ್ನ. ಹಾ, ಓಟು ಬಿಟ್ಟು ಬಾಯಿಗೆ ಮಣ್ಣಾಕ. ನೋಡ್ದೇನೆ ನೋಡ್ದೇನೆ ನೋಡ್ದೇನೆ. ಅಲಲಲಲಲಲ, ನಾನೆಲ್ಲ ಅವನ ನಮ್ಮ ಹುಡುಗನ್ನ ಸೀನಪ್ಪನ್ನ ಬೈತಿದ್ದೆ. ನೋಡು ನೋಡು ವೆಂಕಟೇಶು ನೋಡ್ ಕಲ್ತ್ಕೊಳ್ಳೋ ಅಂತಾನ. ಹಾ, ನೋಡಮ್ಮ ಎಂತ ಕೆಲಸ ಮಾಡ್ಕೊಳನಿ. ಈಗ ಮಣಿ, ನಮ್ಮ ಸೀನಪ್ಪನ ಬಗ್ಗೆ ಹೇಳಕ್ ನನಗೆ ಹೆಮ್ಮೆ ಆದಂಗೆ ಆಕೈತಿ. ಅವನೊಂದಿಟ್ಟು ಕುಡಿತಾನ ಅಷ್ಟೇನೆ, ಇಂಥ ಅಲ್ಕಟ್ಟು ಕೆಲ್ಸಗಳೆಲ್ಲ ಮಾಡಲ್ಲ. ಇಸ್ಪೀಟ್ ಆಡೋದಂತೆ, ಹೆಂಗಸ್ರು ಹಿಂಗಸ್ರದ್ದು ಅದು ಇದಂತೆ, ಅವೇನು ಇಲ್ಲಮ್ಮ ಯಪ್ಪನ್ ತಗಿ, ನಮ್ಮ ಸೀನಪ್ಪನ್ ತಗಿ. ಏನಂದ್ರೆ ಅದೊಂದು ದರಿದ್ರದ ಬುದ್ಧಿ ಕಲ್ತ್ಕೊಂಡಂಗೆ ಕುಡಿಯೋದ್ನ ಅದೊಂದಿಟ್ಟು ಯಾವಾಗನ ಬಿಟ್ರೆ ಚಂದಕ್ಕೆ ಹಾಕನಿ. ಹಿಂಗೆ ರಾಮ ರಾಮ, ಬಳ್ಳಾರ್ಗ್ ಹೋಗೋದು ಇಸ್ಪೀಟ್ ಆಡಕ್ಕೆ. ಓಹೋ, ಹಂಗಾರೇನು ಮನೆ ಮಠ ಯಾತವನ್ಗೇನು ಲೆಕ್ಕಿಲ್ ಕಣಮ್ಮ. ಪುಟ್ರಂಗಜ್ಜಿ, ನಿಂತ ಈ ಸುಳ್ಳೇನು ಹೇಳ್ತೀನಿ ಕೇಳಿಲಿ. ಅವಳು ರೇಣುಕಮ್ಮ ಒಂದು ಎರಡೆಳೆ ಸರ ಹಾಕೊಂಡಿದ್ಲಲ್ಲ, ನಾನು ಇದನ್ನ ಈಸ್ ದಿನನ ಬಂಗಾರದ್ದು ಬಂಗಾರದ್ದು ಅಂತ ತಿಳ್ಕೊಂಡಿದ್ದೆ. ಮೊನ್ನೆ ಆ ನರಸಿಂಹಣ್ಣಯ್ಯನ ಮಗಳದು ಸೀಮಂತಕ್ಕೆ ಹೋಗಿದ್ವಲ್ಲ, ಅವಾಗ ಅಲ್ಲಿ ಬಂದಿದ್ಲ ಅವಳು.
ಏನಕ್ಕ ಎಲ್ಡೆಳೆ ಸರ ಚಂದಕ್ಕೈತಲ್ವೇ ಅಂತ ನಾನು ನೋಡಕ್ ಹೋದ್ರೆ ಸೆರಗ್ ಮುಚ್ಕೊಂಬಳ್ರ ಬುಕ್ನ. ಓ ಕಣೆ ಅಮ್ಮಣಿ, ಚಂದಕ್ಕಿರೋ ತಾಂಡಿದೀನಿ ಅಂತ ಸೆರಗ್ ಮುಚ್ಕೊಂಬಳು. ಇದ್ಯಾಕಕ್ಕ ರೇಣುಕಕ್ಕ ಹಿಂಗ್ ಮುಚ್ಕೊಂತೀಯ ಅಂತ ನಾನು ಹೋಗಿ ಹತ್ರಕ್ಕೆ ಹೋಗಿ ನೋಡ್ತೀನಿ, ರೋಲ್ಡ್ ಗೋಲ್ಡ್. ಇದೆಂತದ ಅಂತಾರಲ್ಲ, ಕಾಗೆ ಬಂಗಾರ ಅಂತಾರಲ್ಲ, ಆ ಥರದ್ದು. ಓಹೋ, ತಿರ್ಗ ನಾನಲ್ಲಿ ಮಾತಾಡ್ಸಕ್ ಹೋಗ್ಲಿಲ್ಲ, ಯಾಕೆ ಎತ್ತ ಅಂತಾನ. ಇವಾಗ ಗೊತ್ತಾಕೈತ್ ನೋಡಲ್ಲ. ಹಾ, ಈಗ ಸವಿತಮ್ಮ ಹೇಳದ್ಮೇಲೆ ಒಂದೊಂದೇ ಯಾಕೆ ಹಿಂಗಾತು ಯಾಕೆ ಹಿಂಗಾತು ಅಂತ ಇವಾಗ ಗೊತ್ತಾಕೈತಿ. ಹಾ ಅಕ್ಕ, ಅಯ್ಯಪ್ಪ ಬರೀ ಇಸ್ಪೀಟ್ ಆಡೋದು ಎಣ್ಣೆ ಕುಡಿಯೋದಲ್ಲ. ಹಾ, ಅದ್ ಯಾಕೋ ನಿಧಿ ನಿಧಿ ಅಗ್ಗಕ್ಕೆಲ್ಲ ಹೋಗ್ತಾನಂತೆ. ಹಾ, ಅಲ್ಲೂ ಇಲ್ಲೂ ದುಡ್ಡು ಸಿಕ್ಕತ್ತಲ್ಲ ಹೊಲ್ದಾಗೆ, ಅಂತವೆಲ್ಲ ನಿಧಿ ಅಗ್ಗಕ್ಕೆ ಹೋಗೋದು, ಎರಡ್ ತಲೆ ನಾಗರ ಹಿಡ್ಕೊಂಬರೋದು ಎಲ್ಲ ಮಾಡ್ತಾನಂತೆ ಅಯ್ಯಪ್ಪ. ಹ್ಞೂ, ಯಾರಿಗೂ ಗೊತ್ತಿಲ್ಲ ಆಟನ. ಹಾ ರಾಧಮ್ಮ, ನಿಜ ಕಣೆ ಅಮ್ಮಣ್ಣಿ, ನೀನು ಹೇಳ್ತಿರೋದು ನಿಜ ನೀನು. ಹ್ಞೂ, ನನಗೂ ಇದು ಕಿವಿಗೆ ಬಿದ್ದಿತ್ತು, ಆದ್ರೆ ನನ್ಗೆ ಹೇಳಕ್ ಗೊತ್ತಾಗ್ಲಿಲ್ಲ. ಕರೆಕ್ಟು, ಅದ್ಯಾತ ಹೊಲ್ದಾಗೆ ಬಂಗಾರ ಒಡವೆ ದುಡ್ಡು ಎಲ್ಲ ಸಿಕ್ಕಿತಂತಲ್ಲ ಹಳೆ ಕಾಲದ್ದು ನಿಧಿ ನಿಧಿ, ಅದನ್ನ ಒಗ್ಯಕ್ ಹೋಗ್ತಾರಂತೆ ಅವ್ರು ಯಾರನ ಪಂಡಿತರು ಪುರೋಹಿತರ ಜೊತೆ ಸೇರ್ಕೊಂಡು ಪೂಜೆ ಗೀಜೆ ಮಾಡಿಸಿ ನಿಧಿ ಅಗ್ಯಕ್ ಹೋಗ್ತಾನೆ ಅಂತಾನ ಕೇಳಿದ್ದೆ. ಇದ್ಯಾತ ಎರಡ್ ತಲೆ ಯಾವ ಹಿಡ್ಕೊಂಡು ಹೋಗೋದು ಅವ್ನ್ ಗೊತ್ತಿರ್ಲಿಲ್ಲ ಕಣೆ. ಹ್ಞೂ, ಇವಾಗ ಗೊತ್ತಾಗಿದ್ದು. ಹ್ಞೂ ಕಣಕ್ಕೋ, ಇವೆಲ್ಲ ಮಾಡ್ತಾನಂತೆ. ಇವಾಗ ಅದ್ಯಾತ ಕ್ರಿಕೆಟ್ ಬರ್ತೈತಲ್ಲ ಕ್ರಿಕೆಟು, ಹ್ಞೂ, ಅದೇನೋ IPL ಅಂತಾರಲ್ಲ, ಅದಕ್ಕೂ ದುಡ್ಡು ಕಟ್ಟನಂತೆ. ಹ್ಞೂ, ದುಡ್ಡು ಕಟ್ಟಿ ಕಟ್ಟಿನ ಇರೋ ಗಾಡಿ ಒಡವೆ ಎಲ್ಲ ಅಡ ಇಕ್ಕಿರೋದು IPL ದುಡ್ಡು ಸೋತೆ ಅಂತೆ. ಹ್ಞೂ, ಎಲ್ಲ ಯೋ ಮಾತಾಡ್ಕೊಂತಿದ್ರು, ಯಾರು ಬಾಯಿ ಬಿಡಲ್ಲ ಅಷ್ಟೇ ಜನತ್ತಾಗೆ. ಅಯ್ಯಪ್ಪ ಊಟ ಮೋಸ್ಗಾರ, ಗೊತ್ತಾಗಲ್ಲ ಅಷ್ಟೇನ. ಹೆಂಗಸ್ರ ಮೇಲೆ ನೋಡ ನೋಟನೇ ಚಂದಕ್ಕಿಲ್ಲ ಯಪ್ಪಂದು. ಅಲ್ಕಂಡ್ರಿ ಅಮ್ಮಣಿ, ನಾನು ವೆಂಕಟೇಶಪ್ಪ ಭಾಳ ಒಳ್ಳೆ ಮನ್ಸ, ಇಸ ಕುಡ್ದೇವ್ನಿ ಅಂತಲೇನ ಎಸಟೆ ಹೋಗೊಂದ್ಸಲಿ ನಾ ಸಿರಾಕ್ ಹೋಗಿ ನೋಡ್ಕೊಂಬರೋಣ ಅಂತ ನಾನು ಮನಸ್ನಾಗೇ ಅನ್ಕೊಂತಿದ್ದೆ. ಈಗ ನೀವೆಲ್ಲ ಒಂದು ಚರಿತ್ರೆ ಬಾಯಿ ಬಿಟ್ಬಿಟ್ರಲ್ಲ, ರಾಮ ರಾಮ, ಇಂಥ ನನ್ನ ಮಕ್ಕಳು ಇರ್ತಾರೆ ನಮ್ಮೂರಾಗೆ ಎಂಬ ತಕ್ಕಲು ನನಗೆ ದಿಗ್ಲಾದಂಗಾತ್ ಕಣೆ ಅಮ್ಮಣಿ. ಹಾ ನೋಡು, ಎಂಥ ಹಲ್ಕಟ್ ಬ್ಯಾವರ್ಸಿ ನನ್ನ ಮಗ ಅವನು. ಹಾ, ಈ ಬದುಕು ಮಾಡ್ಕೊಂಡು ಹಾ ಹೆಂಡತಿ ಮಕ್ಕಳನ್ನ ಚೆನ್ನಾಗಿ ನೋಡ್ಕೊಂತಾರೆ ನಮ್ಮ ಅವನು. ಹಾ, ಬಳ್ಳಾರಿ ತಕ್ಕಿಸ್ಬಿಟ್ಟು ಆಡೋದಂತಿ, ಹಾ, ಹೆಂಗುಸ್ರದ್ದು ಅದು ಇದಕ್ಕೆ ಅವನಂತಿ. ಹಾ, ತಿರ್ಗದ್ ಯಾತನ ಕ್ರಿಕೆಟಿಗೆ ಬೇರೆ ದುಡ್ಡು ಕಟ್ತಾನಂತೆ, ನಿಧಿ ಅಗ್ಯಕ್ಕೆ ಹೋಗ್ತಾನಂತೆ, ಎರಡು ತಲೆ ಆ ಹಿಡ್ಕೊಂಬರಕ್ಕೆ ಹೋಗ್ತಾನಂತೆ. ಇವೆಲ್ಲ ಮಾಡ್ತಾನೆ ಅಂದಮೇಲೆ ಅವನು ಉದ್ಧಾರ ಆಗಕ್ಕೆ ಮಾಡ್ತಾನೆ ಅಮ್ಮಣಿ. ಎಣ್ಣೆ ಬೇರೆ ಕುಡಿತಾನೋ ಏನೋ. ಹಾ, ರಾಮ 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 ರಾಮ, ನಮ್ಮೂರಾಗಿಂತ ಜನಗಳು ಒಯ್ದಾರೆ ಎಂಬುದಕ್ಕೆ ನನಗೆ ನಂಬಕ್ಕಾಗಲ್ಲ ಕಣೆ ಅಮ್ಮಣ್ಣಿ. ಶಿವನೇ ಭಗವಂತ. ಹೂ ಕಣ್ ಪುಟ್ಟರಂಗಜ್ಜೆ, ಅಯ್ಯಪ್ಪ ಅಸಾಧ್ಯದನು. ಹ್ಞೂ, ನಾಲ್ಕಾರು ಕಡೆ ತಿರುಗ್ಯವನಲ್ವ, ಅದಕ್ಕೆ ಜನಗಳ ಹೆಂಗ್ ಮಾತಾಡ್ಬೇಕು, ಜನಗಳನ್ನ ಹೆಂಗ್ ಬಕ್ರ ಮಾಡ್ಬೇಕು, ಹೆಂಗ್ ಮೋಸ ಮಾಡ್ಬೇಕು ಅಂಬುದು ಎಲ್ಲ ಚಂದ ತಿಳ್ಕೊಂಡವ್ನಿ. ಹ್ಞೂ, ಇವೆಲ್ಲ ಕೇಳಿದ್ದಾದ್ಮೇಲೆ ಅಯ್ಯಪ್ಪನ ಮಂತಕ್ ಬಿಟ್ಕೊಂಬೋದೇನ ದೊಡ್ಡ ತಪ್ಪು ಅನಿಸ್ತೈತಿ. ಎಸೆಟ ಏನನಾಗ್ಲಿ ಬಿಡ್ರಿ ಅಮ್ಮಣ್ಣಿ. ಈಗ ಪಾಪ ಯಪ್ಪ ವೆಂಕಟೇಶಪ್ಪ ಆಸ್ಪತ್ರೆಗೆ ಸಾವು ಬದುಕಿನ ಮಧ್ಯನ ಹೋರಾಡ್ತಾ ಇದ್ದಾನೆ. ಅದಕ್ಕೆ ಅವ್ನಿಗೆ ಒಳ್ಳೇದಾಗ್ಲಿ ಅಂತಾನೆ ನಾವು ಬಯಸ್ಬೇಕು. ಆಮೇಲೆ ಏನಾರ ಮಾಡ್ಕೊಂಬಂದ್ ನಾವು ಈಗ ಆಸ್ಪತ್ರೆಯಿಂದ ಬರೋ ತಕನ ಏನು ಕೆಟ್ಟದ್ ಮಾತಾಡಕ್ ಹೋಗ್ಬೇಡ್ರಿ ಪಾಪ. ಅಯ್ಯಮ್ಮ ರೇಣುಕಮ್ಮ, ಆಯಮ್ಮ ಒಂದ್ರ ಒಟ್ಟು ಪಾಪದಳೇನ ಆಯಮ್ಮನು. ಇರ್ಲಿ, ಹೆಂಗ ಅವ್ರ ಸಂಸಾರ ನಮ್ಗೇನ್ ಮೋಸ ಮಾಡಿಲ್ಲಲ್ವೇ ಅವರು, ಅವ್ರಿಗೆ ಒಳ್ಳೇದಾಗ್ಲಿ ಅಂತಾನೆ ಕೇಳ್ಕೊಂಬನ್. ಹೆಂಗ ಎಲ್ಲೂ ಮಾತಾಡಕ್ ಹೋಗ್ಬೇಡ್ರಿ, ಇವೆಲ್ಲನ ಸುಮ್ಕಿರ್ರಿ. ಸರ್ಕಣ್ ಪುಟ್ರಂಗ ಜಾತು, ನೀನ್ ಹೇಳ್ದಂಗೆ ಆಗ್ಲಿ ಹೇಳು.